ಈ ಶಕುನಿ ಹೆದೆ ಹೊತ್ತದೋಳಡಗಿದ ಭೇದ ನೀತಿ ಎಂಬ ನಾಗಿಣಿ ಫೂತ್ಕಾರಕ್ಕೆ ಛಾತಿ ಛಳ ಒಡೆದು ಕಮರುವವು ಕೋಮಲ ಕರಳ ಸೌಹಾರ್ದ ಸೂತ್ರಗಳು. ಮನುಷ್ಯತ್ವ ಮಣ್ಣುಗೂಡಿ ಶಿಲ್ಪಿ ವಿಶ್ವಕರ್ಮನ ಕೈ ಕುಂಚಕಟ ಕುಠಾರಿಯಾಗುವುದು ಛಾತಿ ಜಗಳದ ಗರ್ಜನೆಯಲ್ಲಿ. ಸರಸ್ವತಿಯ ತಂಬೂರಿ ಬಿರಿದು ಭೈರವ ಬೇರೆಯಾಗುವುದು ಕುಲಾಭಿಮಾನದಲ್ಲಿ. ಅತಿ ತೀವ್ರ ಜ್ವಾಲಾಕಾರಿಯಾಗುವುದು ಜ್ಯೋತಿ ದ್ವೇಷ. ಇದರದೊಂದು ಕಿಡಿ ಚೆಲ್ಲಿ ನಿರ್ಮಿಸುವೆ. ಕಾಳನಲ ಕಡಲನೆ ಕರ್ಣ ಅಶ್ವತ್ಥಾಮರ ಮಧ್ಯದ ಅಶ್ವತ್ಥಾಮ ಅವನೊಂದೂರಿಗಣ್ಣು ಸೂರಸೇನಾಪತಿ ಷಣ್ಮುಖ ಸ್ವಾಮಿಯ ಕ್ಷಾತ್ರ ರಾಸಾಯನ ತುಂಬಿ ತುಳುಕಾಡುತ್ತಿದೆ ಅಶ್ವತ್ಥಾಮನ ಎದೆಯ. ದುರ್ಯೋಧನನು ದಂಡಾಧಿಪತಿಯ ಪಟ್ಟವನ್ನು ಅಶ್ವತ್ಥಾಮನಿಗೆ ಕಟ್ಟಿದರೆ ಉಳಿಗಾಲವಿಲ್ಲ ಪಾಂಡವರಿಗೆ. ಮತ್ತೆ ಉಳಿಗಾಲವಿಲ್ಲ ಆ ಕುರುಡನ ಕುನ್ನಿಗಳಿಗೆ. ಆದ್ದರಿಂದ ಹೂಡಿ ಹೊಡೆಯುವೆ ದುರ್ಯೋಧನ ಎದೆಗೆ ಎರಡು ಬಾಣಗಳನ್ನು. ಭಾರತೀಯಾದ ಭಾನುಮತಿಯ ಶೀಲದ ಬಗ್ಗೆ ಸಂಶಯದ ಬಾಣ, ಇನ್ನೊಂದು ಜಾತಿ ದ್ವೇಷದ ರಾಮ ಬಾಣ.
ಹಾಗೆ ಹೋಮ ಹಾಗೆ ಓರು ಸಂತಾನದ ಸಮಾಪ್ತಿಯ ಸಮಯದಲ್ಲಿ ನಾಗೇ ನಿಮಗೆ ಈ ಕೌರವೇಶನ ಮಾರ್ಮಲಕ್ಕೆ ಮೂಲಾಧಾರದಂತಿಪ್ಪ ಮುತ್ತಜ್ಜ ಭೀಷ್ಮಾರ್ಯನು 10 ದಿನಗಳ ಕಾಲ ಒಡೆದೋಡಿ ಕೃಷ್ಣನ ಕುಹಕದಲ್ಲಿ ಪ್ರಾಣತ್ಯಗಾಣದೆ ಎಲ್ ಬಾಣಗಳನ್ನು ಬಿಟ್ಕೊಟ್ಟು ಓ ಅರ್ಜುನನ ಅಂಬುವಿಗೆ ಓದಿಯೋಗಿ ಕೋಣ ಮಂಚದ ಮೇಲೆ ಮಲಗಿರುವ ಸಮಯದಲ್ಲಿ ನಾಗೇ ನಿಮಗೆ ಓಮೋ ಧನುರಾಚಾರ್ಯ ದ್ರೋಣಾಚಾರ್ಯರ ಮರಣ ಹೊಂದಿದಕ್ಕೆ ಕಾಳವಳಿಗೆಯ ಕತ್ತಲದೋಳ್ ಕುರು ದೇವತೆಯ ಕುರುಡೋದ ಸಮಯದಲ್ಲಿ ಹಾಗೇ ನಿಮಗೆ ಓಮೋ ಮತ್ತೆ ನಗೆ is ಓವನಗೆ
ನನ್ನ ಅಂಚಿಕೆಗಳೆಲ್ಲ ಬಂಜೆಯಾದದ್ದಕ್ಕೆ ನಿರಾಶೆಯಲ್ಲಿ ನಗುವ ನರನ ನಂಜು ನಗೆ.
ಓಮೋ ದುರ್ಲಭವಾದ ವೀರ ರತ್ನಗಳಿಂದ ರಂಜಿತವಾದ ಈ ಧೃತರಾಷ್ಟ್ರನ ಸಿಂಹಾಸನಕ್ಕೆ ಸೋಲೆ ಸೋಲಿಲ್ಲವೇ ಓ ಕುಂತಿಯ ಕುನ್ನಿಗಳಿಗೆ? ಓಮೋ ದ್ರೌಪದಿಯ ದಂಡೆಯ ದಾರ ಅದೆಷ್ಟು ಗಟ್ಟಿ ಮುಟ್ಟಾಗಿದೆ. ಪಾಂಡವರ ನಡೆದ ಕುಂತಿ ಮಾದ್ರಿಯರು ಆಧರ್ಮಿಣಿಯರು, ಅವರ ಪಟ್ಟದ ರತಿಯಂತೆ ಆ ದ್ರೌಪದಿ ಅವಳಂತ ಪಂಚವಲ್ಲಭೆ ಪಾಂಚಾಲಿ. ಇತ್ತ ಇತ್ತ ಈ ಕೌರವನ ತಾಯಿಯಾದ ಗಾಂಧಾರಿ ಕರೆತಿರತನ ಅವರ ಪವಿತ್ರ ಎದೊಡಲಿನ ಪುತ್ರನಿಗೆ ಪರಾಜಯವೇ. ಸಾವಿತ್ರಿ ಸದೃಶ್ಯಳಾದ ಭಾನುಮತಿ ಮುತ್ತೈದೆತನ ಮೂಗುತಿಗೆ ಹಂಗೆ ರಾಮ.
ಕೌರವೇಶ, ಪುಣ್ಯದ ಬೆಳೆಸಿಗೆ ಬಹುಭಯ, ಪಾಪದ ವಿಷಮಯ ಬೆಳೆಸಿಗೆ ರೋಗ ಕೀಟಗಳ ಕಾಟ ಅತ್ಯಂತ ಕಡಿಮೆ. ಕೌರವರು ಪುಣ್ಯದ ಬೆಳೆಸಿಗಳು, ಪಾಂಡವರು ಪಾಪದ ಬೆಳೆಸಿಗಳು.
ಹಾಗಾದರೆ ಆ ರೋಗ ಅಂಟಿಕೊಂಡಿರುವುದು ಪುಣ್ಯದ ಬೆಳಸಿಗೆ ಮಾಮ.
ಏನು ಹೇಳಲಿ ಕೌರವೇಶ, ನಾರಿಯ ಅಂತರಂಗ ತಿಳಿದುಕೊಳ್ಳುವ ತಿಳುವಳಿಕೆ ಬೆಳಗಲಿಲ್ಲ ನಿನ್ನ ಬುದ್ಧಿಗೆ. ಅರಳಿದ ಹೂವಿನ ಹೊಟ್ಟೆಯೊಳು ಮೌನದಲ್ಲಿ ನರಳುವ ನಿಸರ್ಗದಂತೆ ನರಳುತ್ತಿದೆ ಪುಣ್ಯ ಮೂಕತನದಲ್ಲಿ ನಿನ್ನ ಭಾನುಮತಿಯ ಶೀಲದ
ಮಾಮ,
ಅಂದು ನಿನ್ನ ಬಿಗಿದಿರ್ದ ಆ ಕಂದರವನ ಕೋಡಗದ ಕಟ್ಟಿನ ಕಟ್ಟನ್ನು ಅಂದು ಬಿಚ್ಚುವುದಾಗಲಿಲ್ಲ ನಿನ್ನ ಹೆಂಡತಿಯ ಕೈಯಿಂದ. ಕೌರವೇಶ,
ಮಾಮ,
ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಣಿದಾಡುತ್ತಿರುವುದು ಅಲ್ಲಿ ನಾಚಿಬಾರಳು ಜಯಲಕ್ಷ್ಮಿ. ಎಲ್ಲಿ ಸ್ವೈರತನ ಸುಳಿಯುವುದು ಸುಳಿಯದಿರುವುದು ಅಲ್ಲಿ ದೊರೆಯದೆ ಮಗೆ ಜಯ ಸಿರಿಯ ದೊರೆತನ.
ಏದಿಗೆಯ ಒಡ ಒಳಗೆ ಉದಗಿಹುದು ಮಿಣಿನಾಗರ. ಮಾಮ,
ಕೌರವೇಶ,
ಒಂದೇನು ಹಿಂದೆ ನನ್ನ ಸಹೋಸಕ್ಕೆ ಕಣ್ಣಾವುದು.
ಗುರುರಾಜ ದೇವತೆಗೆ ಕಣ್ಣಾದ ನಿನ್ನ ಗತಿ ನಿನ್ನ ಮತಿ ನಿನ್ನ ಸಾಹಸಕ್ಕೆ ಕಣ್ಣಾಗಲರಿಯದೆ. ಛೇ, ಸಾಗಿ ಬರುವ ಜಯಲಕ್ಷ್ಮಿಗೆ ಕಾಳ್ತುಡುಕ ಬಡೆದ ಕಸದ ಬಳ್ಳಿ ಕೊಚ್ಚಿ ಹೋಗುವುದೇ ಛಲದಂಕಮಲ್ಲನ ಛಳದ ಸೆಳೆವಿನಲ್ಲಿ.
ಬಿಚ್ಚು ಮಾತಿನಲ್ಲಿ ಬಿಚ್ಚಿ ಹೇಳಿದೆ. ಈವರೆಗೂ ಎನ್ನ ಕರುಳಿನಲ್ಲಿ ಹುದುಗಿಕೊಂಡ ವಿಷಯವನ್ನೆಲ್ಲ ಓ ಛಲದಂಕಮಲ್ಲ.
ನಿಮ್ಮ ಬಿಸಿ ಉಸುರು ನೋಟಿತೆನ್ನೆದೆಯೋ ಬೆಂಕಿ ಮಳೆಯಂತೆ ಬೆಂಕಿಡಿಗಳನ್ನೇ ತೋರುವನು ಓ ಭಾನುಮತಿಯ ನೆತ್ತಿಯ ಮೇಲೆ.
ಈಗ ಅವಳ ಆರಾಧ್ಯ ದೈವ ಅಶ್ವತ್ಥಾಮ.
ಏನು? ಅಶ್ವತ್ಥಾಮ, ಅಶ್ವತ್ಥಾಮ, ಅಶ್ವತ್ಥಾಮ. ಘೋರ ಸಮರದಿ ವೀರೋಮ ವಿತರಣದೆ, ಘೋರ ಸಮರದಿ ವೀರೋಮ ವಿತರಣದಿ. ನುಡಿಯುತ್ತಿರುವ ಮಗಳು ಕಟಕರ ನುಡಿಗಳ, ನುಡಿಯುತ್ತಿರುವ ಮಗಳು ಕಟಕರ ನುಡಿಗಳ ಸುಡುವ ಜ್ವಾಲೆಯನ್ನು ಹಾರಿಸುವೆ, ಸುಡುವ ಜ್ವಾಲೆಯನ್ನು ಹಾರಿಸುವೆ. ನಿಮಗೂ ತಿರುವರಿಪು ಹೊಡೆದೆಯ ರಕ್ತದೆ, ನಿಮಗೂ ತಿರುವರಿಪು ಹೊಡೆಯ ರಕ್ತ. ನುಡಿಗಳ ಎಡಬಿಡದ ಅಲೆನುಡಿಸುವೆ ಗಣ, ನುಡಿಗಳ ಎಡಬಿಡದ ಅಲೆನುಡಿಸುವೆ ಗಣ. ಘೋರ ಸಮರದಿ ವೀರೋಮ ವಿತರಣದೆ, ಘೋರ ಸಮರದಿ ವೀರೋಮ ವಿತರಣದಿ. ವೈರಿಶಿರವನ್ನು ವಾರಣಾಸ್ತ್ರದಲೆ, ವೈರಿಶಿರವನ್ನು ವಾರಣಾಸ್ತ್ರ ವೀರ ಸಂಚಿತವ ಹಾರಿಸುವೆ, ವೀರ ಸಂಚಿತವ ಹಾರಿಸುವೆ. ವೀರ ಧೀರ ಗಂಭೀರನಾದಳೆ, ವೀರ ಧೀರ ಗಂಭೀರನಾದ ವೈರಿ ಶೋಣಿತವ ದಾರುಣಿಗೆಳಸುವೆ, ವೈರಿ ಶೋಣಿತವ ದಾರುಣಿಗೆಳ. ಘೋರ ಸಮರದಿ ವೀರೋಮ ವಿತರಣದಿ, ಘೋರ ಸಮರದಿ, ಘೋರ ಸಮರ ವೀರೋಮ ವಿತರಣದಿ.
ಆ ಕೌರವೇಶ, ನಡುರಾತ್ರಿಗೆ ಸರಿಯಾಗಿ ಭಾನುಮತಿ ಅಂತಃಪುರದಲ್ಲಿ ಕಾಲಿಟ್ಟರೆ ಕೌರವೇಶ
ಓಮ
ನಿನಗಲ್ಲಿ ಒಳಿತು ಕಾಣುವುದು. ಬೇರಿನ್ಯಾವ ಸಾಕ್ಷಿಯೂ ಬೇಡ.
ಒಂದೆಯ ವಾಮದಾಂತಿ ಬೆದರದಲೆ ಬೆಚ್ಚದಲೆ ವೀರನ ಬಳೆಗೆ ಏಕಾಂಗಿಯಾಗಿ ಐತರವ ರಮಣಿಯೇ, ರಾಜಕಾರಣಳು ನೀನು, ಮಾತಿನಲ್ಲಿ ಬಹು ಸರಸಿಯ. ಆದ್ದರಿಂದ ನನ್ನೀ ಕಾರ್ಯಕ್ಕೆ ನಿನ್ನನ್ನೇ ಕರೆ ಕಳಿಸಿದೆ.
ಹೇಳಿ, ಅದಾವ ಕಾರ್ಯವೆಂದು?
ಬೇಕು ಬೇಕು ಈ ವನಪು ವಯ್ಯಾರ ಮತ್ತೆ ಶೃಂಗಾರ. ಮದಾಂಸಿ, ಸ್ವಲ್ಪ ಕಿವಿ ಮುಂದು ಮಾಡು. ಕಾರ್ಯವನ್ನು ಕುಶಲತೆಯಿಂದ ಕೊನೆಗಾಣಿಸಬೇಕು.
ಆಗಲಿ ಮಹಾಶಯರೇ.
ಎಚ್ಚರ ತಪ್ಪಿದರೆ
ಆಗಲಿ ಮಹಾಶಯರೇ, ನಾನೆಂಥ ಚತುರ ಎಂಬುದನ್ನು ತೋರಿಸಲು ನನಗೆ ಸಮಯ ಬೇಕಾಗಿತ್ತು. ನಾನಿನ್ನು ಬರುವೆ.
ಈ ಶಕುನಿಯ ಒತ್ತಿಸಿದ ಸೇಡಿನೊರು ಗಾಳಿಯಲ್ಲಿ ತೂಗಲಿರುವುದು ಜಗದ ಜೋಕಾಲೆ. ಎಲ ಎಲ್ಲವನ್ನೆಣಗೊಬ್ಬಿ ನಿಮ್ ಸೊಕ್ಕಿರ್ಪ ಒಂದು ಪುತ್ರ, 100 ಜನ ಕೌರವರ ಭಸ್ಮಾವಶೇಷವ ಭೀಮ ಭುಜಬಲ ತೀರ್ಥದಲ್ಲಿ ತೊಳೆಯಲು ಪಡುವಂತೆ ಪ್ರಯತ್ನಿಸುವ ಈ ರಾಜರ್ಷಾಲಕ ಶಕುನಿ. ಧೃತರಾಷ್ಟ್ರ ವಂಶ ಕುಟಾರ್ ಗೌರವಾದ ಮನೆ ಕೊಂದೆನ್ನ 100 ಜನ ಬಂಧುಗಳ ಕಿಚ್ಚಿನ ಉರಿಯನ್ನಿಟ್ಟಿರುವೆಯನ್ನ ಕರಳಿನಳ. ಕೊಂದೆನ್ನ 100 ಜನ ಬಂಧುಗಳ ಕಿಚ್ಚಿನ ಉರಿಯನ್ನಿಟ್ಟಿರುವೆಯನ್ನ ಕರಳಿನಳ. ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿ.
ಅದರ ಪ್ರತೀಕಾರಕ್ಕಾಗಿ, ಆ ಸೇಡಿನ ದಾಹ ತೀರಿಸಿಕೊಳ್ಳುವುದಕ್ಕಾಗಿ ನಾಳೆ ಬೆಳಗಾಗುವುದರೊಳಗೆ ಉಳಿದ ನಿನ್ನಪ್ಪನನ್ನು ಕೊಲ್ಲಿಸಿ ಸ್ವರ್ಗಸ್ಥ ನನ್ನ ಬಂಧುಗಳ ಆತ್ಮಕ್ಕೆ ತಿಲೋದಕವನ್ನು ಕೊಟ್ಟು ಪಿಂಡ ಪ್ರದಾನ ಮಾಡುವೆ. ಕೊನೆಗೊಂದು ದಿನ ಮಡುವೆಯನ್ನು ಅಡಗಿದ ಮೊಸಳೆಯನ್ನಾಗಿ ಮಾಡದಿದ್ದರೆ ಎನ್ನ ಎತ್ತ ತಾಯಿ ಉದಿರ ಆದರದ ಬಸುರೆಂದು ತಿಳಿ, ಆದರದ ಬಸುರೆಂದು ತಿಳಿ. ಅಚ್ಚುವನು ಕುರುಕುಲವ, ಅಚ್ಚುವನು ಕಾಳ್ಗಿಚ್ಚನು, ಗುರುಕುಲಕ್ಕೆ ಹಚ್ಚುವನು ಕಾಳ್ಗಿಚ್ಚನು. ಅಚ್ಚುವನು ಕಾಳ್ಗಿಚ್ಚನು ಗುರು ಶದ ಬೇರು ಕೇಳಳಸಿದ ದೃಷ್ಟ, ನನ್ನ ವಂಶದ ಬೇರು ಕೇಳಳಸಿದ ದೃಷ್ಟ, ಘಾತಕ ಕುಲವ ನಿರ್ನಾಮ ಕೈಯುವನ, ಜನ್ಮಘಾತಕ ಕುಲವ ನಿರ್ನಾಮ ಕೈಯುವ, ಹಚ್ಚುವನು ಕಾಳ್ಗಿಚ್ಚನು, ಗುರುಕುಲಕ್ಕೆ ಹಚ್ಚುವನು ಕಾಳ್ಗಿಚ್ಚನ. ಚನ್ನ ಕೇಶವ ಶ್ರೀ ಕೃಷ್ಣ ಪರಮಾತ್ಮನ, ಚನ್ನ ಕೇಶವ ಶ್ರೀ ಕೃಷ್ಣ ಪರಮಾತ್ಮನ್ ಚನ್ನ ನಾಟಕ ನಡುವ ನನ್ನ ತಂದೆ ನಡುವೆ, ಚನ್ನ ನಾಟಕ ನಡುವ ನನ್ನ ತಂದೆ ಹಚ್ಚುವನು ಕಾಳ್ಗಿಚ್ಚನು, ಗುರುಕುಲಕ್ಕೆ ಹಚ್ಚುವನು ಕಾಳ್ಗಿಚ್ಚನ, ಹಚ್ಚುವನು ಕಾಳ್ಗಿಚ್ಚನು, ಗುರುಕುಲಕ್ಕೆ ಹಚ್ಚುವನು ಕಾಳ್ಗಿಚ್ಚನ.